ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾ ತಂದಿರ್ತಕ್ಕಂಥ ಟಾಪಿಕ್ ಏನಂತಂದ್ರೆ, Quantum Jumping ಅನ್ನುವ ಒಂದು ಬುಕ್ಕಲ್ಲಿ ಒಂದು ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ಒಂದು ಬುಕ್ಕಲ್ಲಿ ಹೇಗೆ ಈ Quantum Jumping ಅನ್ನ ಮಾಡೋದು ಮತ್ತು ಇದಕ್ಕೂ ಮತ್ತು ನಮ್ಮ ಸಬ್ಕಾನ್ಷಿಯಸ್ ಮನಸ್ಸಿಗೆ, ಅಂದ್ರೆ ಮನುಷ್ಯರ ಮನಸ್ಸಿಗೆ, ನಮ್ಮ ಜೀವನಕ್ಕೆ ಏನು ಸಂಬಂಧ ಅನ್ನೋದ್ರ ಬಗ್ಗೆ ಮಾತಾಡಕ್ ಟ್ರೈ ಮಾಡ್ತೀನಿ. ಮೊದಲು ಪದವನ್ನ ಗಮನಿಸೋಣ. Quantum Jumping ಅಥವಾ ಈ ಕ್ವಾಂಟಮ್ ಲೀಪ್ ಅಂತ ಕೂಡ ನಾವು ಕರಿತೀವಿ. ಏನಿದು ಅಂತ ನಾವು ನೋಡ್ತಾ ಹೋದಾಗ ಭೌತಶಾಸ್ತ್ರದಲ್ಲಿ ಈ ರೀತಿಯಾಗಿ ಡೆಫಿನೇಷನ್ ಬರುತ್ತೆ. ಯಾವುದೇ ಒಂದು ಪರಮಾಣು ಇರುತ್ತೆ, ಅಂದ್ರೆ ಒಂದು ಆಟಮ್ ಅಂತ ನಾವು ಕರಿತೀವಿ. ಆ ಒಂದು ಆಟಮ್ ಒಳಗಡೆ ಡಿಸ್ ಡಿಸ್ಕ್ರೀಟ್ ಸ್ಟೇಟ್ಗಳು ಅಂತ ಇರ್ತವೆ, ಅಂದ್ರೆ ಒಂದು ಸ್ಥಿತಿಗಳು ಅಂತ ಇರ್ತವೆ. ಯಾವ ಸ್ಥಿತಿಗಳಿದು ಅಂತಂದ್ರೆ ಎನರ್ಜಿಯ ಸ್ಥಿತಿಗಳು, ಶಕ್ತಿಯ ಸ್ಥಿತಿಗಳು. ಈ ಕ್ವಾಂಟಮ್ ಜಂಪ್ ಮಾಡುವಾಗ ಎಲೆಕ್ಟ್ರಾನ್ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಇದ್ದಕ್ಕಿದ್ದಂಗೆ ಜಂಪ್ ಆಗುತ್ತೆ. ಮಧ್ಯಕ್ಕೆ ಏನು ಇಂಟರ್ಮೀಡಿಯೇಟ್ ಸ್ಟೇಟ್ ಇರಲ್ಲ. ಫಾರ್ ಎಕ್ಸಾಂಪಲ್, ನೀವು ಅಲ್ಲಿ ನಿಂತಿರ್ತೀರಾ, ಅಲ್ಲಿಂದ ಮಾಯಾಗಿ ಇಲ್ಲಿ ಕಾಣಿಸ್ತೀರಾ, ಇಲ್ಲಿಂದ ಮಾಯಾಗಿ ಅಲ್ಲಿ ಕಾಣಿಸ್ತೀರಾ. ಸೊ ಇದೊಂದು ಆಶ್ಚರ್ಯ ತರ ನಡೀತಕ್ಕಂಥ ಎನರ್ಜಿ ಆಟ. ಅಂದ್ರೆ ಎಲೆಕ್ಟ್ರಾನು ಕೆಳಗಡೆ ಇರ್ತಕ್ಕಂಥ ಸ್ಟೇಟಿಂದ ಮೇಲ್ಗಡೆ ಇರ್ತಕ್ಕಂಥ ಸ್ಟೇಟಿಗೆ ಹೋಗ್ಬೇಕಂದ್ರೆ ಶಕ್ತಿಯನ್ನ ಹೀರಿಕೊಳ್ಳಬೇಕು, ಮತ್ತೆ ಮೇಲ್ಗಡೆ ಇರ್ತಕ್ಕಂಥ ಸ್ಟೇಟಿಂದ ಕೆಳಗಡೆ ಬರ್ಬೇಕು ಅಂತಂದ್ರೆ ಒಂದು ಫೋಟಾನ್ ಅನ್ನ, ಅಂದ್ರೆ ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ. ಇದಕ್ಕೂ ಮನುಷ್ಯರ ಮತ್ತು ಲೈಫಿಗೆ ಏನ್ ಸಂಬಂಧ ಅಂತ ಹೇಳಿ ನಾವು ನೋಡ್ತಾ ಇರ್ಬೋದು. ಹಾ, ಏನೋ ಒಂದು ಹೊಡೆದಂಗಾಗುತ್ತೆ ಇದನ್ನ ಕೇಳ್ತಾ ಇದ್ರೆ, ಎಲೆಕ್ಟ್ರಾನ್ಗಳ ಆಟವನ್ನ. ನಮ್ಮ ಲೈಫ್ ಅಂತಂದ ಮೇಲೆ, ಈ ಭೂಮಿ ಅಂತಂದ ಮೇಲೆ, ಈ ಪ್ರಪಂಚ ಅಂತಂದ ಮೇಲೆ ಕೋಟ್ಯಂತರ ಜನರು ಬದುಕ್ತಾ ಇರ್ತಾರೆ. ಆ ಕೋಟ್ಯಂತರ ಜನರಲ್ಲಿ ಬಿಲಿಯನ್ ಬಿಲಿಯನ್ ಟ್ರಿಲಿಯನ್ ಟ್ರಿಲಿಯನ್ ಆಸೆಗಳು ಅಥವಾ ಅವರ ಕನಸುಗಳು ಇರ್ತವೆ. ಎಲ್ಲರಿಗೂ ಕನಸಾಗಬೇಕಂತಂದ್ರೆ ಇವಾಗಿರೋ ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಬದಲಾವಣೆ ಆಗ್ಬೇಕು. ಆದ್ರೆ ಬದಲಾವಣೆ ಅಂತಂದ್ರೆ ಈ ಪದವನ್ನ ಸರಿಯಾಗಿ ಗಮನಿಸಿ. ಬದಲಾವಣೆ ಅಂತ ಅನ್ನೋದು ಬಹಳ ಸೂಕ್ಷ್ಮ, ಅಂದ್ರೆ ಗ್ರಾಜುವಲ್ ಆಗಿ ಆಗ್ತಕ್ಕಂಥ ಒಂದು ವಿಚಾರ. ಆದ್ರೆ ನಮ್ಮಲ್ಲಿ ಎಷ್ಟೋ ಜನ, ಕೋಟ್ಯಂತರ ಜನ ಬದಲಾವಣೆಯನ್ನ ಇದ್ದಕ್ಕಿದ್ದ ಹಾಗೆ ಬಯಸ್ತೀವಿ. ಏನಿದು ಇದ್ದಕ್ಕಿದ್ದ ಹಾಗೆ ಬದಲಾವಣೆ ಆಗ್ಬಿಡೋದು ಅಂತಂದ್ರೆ, ನಾಳೆ ಎದ್ದ ತಕ್ಷಣ ನಾನು ಬಿಲಿಯನರ್ ಆಗ್ಬಿಡ್ಬೇಕು, ನಾಳೆ ಎದ್ದ ತಕ್ಷಣ ನಾನು ಫೇಮಸ್ ಆಗ್ಬಿಡ್ಬೇಕು. ಸೊ ಈ ತರ ಒಂದು ಈ ಒಂದು ಜಂಪಿಂಗಿಗೆ ನಾವು ಈ ಒಂದು ಶಕ್ತಿಯ ಒಂದು ಆ ಈ ಒಂದು ಜಂಪ್ ಆಗುತ್ತಲ್ಲ, ಈ ಇದಕ್ಕೆ ನಾವು ಕ್ವಾಂಟಮ್ ಲೀಪ್ ಅಥವಾ Quantum Jumping ಅಂತ ಕರಿತೀವಿ. ಆದ್ರೆ ಒಂದು ಇಂಪಾರ್ಟೆಂಟ್ ವಿಷಯ ಬರುತ್ತೆ, ಯಾವಾಗ ಇದು ಆಗುತ್ತೆ ಕ್ವಾಂಟಮ್ ಲೀಪು, ಅಥವಾ ಹೇಗೆ ಇದನ್ನು ಮಾಡೋದು, ಇದಕ್ಕೇನಾದ್ರೂ ಮೆಥಡ್ಸ್ ಇದೆಯಾ ಅಂತ ಹೇಳಿ ಒಂದು ಪ್ರಶ್ನೆ ಎಲ್ಲರ ಮನಸ್ಸಲ್ಲಿ ಬಂದೇ ಬರುತ್ತೆ. ಒಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಕ್ವಾಂಟಮ್ ಲೀಪ್ ಅಥವಾ Quantum Jumping ಅಂತ ಅನ್ನೋದು ಫಿಸಿಕಲ್ ಅಲ್ಲಿ ಆಗ್ತಕ್ಕಂಥದ್ದು ಅಲ್ಲ, ಇದು ಒಂದು ಮಾನಸಿಕವಾಗಿ ಆಗ್ತಕ್ಕಂಥ ವಿದ್ಯಮಾನ. ಇದು ಒಂದು ಅತ್ಯದ್ಭುತ ತ್ವರಿತವಾದ ಬದಲಾವಣೆ, ಮಾನಸಿಕವಾದ ಬದಲಾವಣೆ ಅಂತ ಕೂಡ ನಾವು ಹೇಳ್ಬೋದು. ಇದನ್ನು ಮಾಡೋಕೆ ಏನಪ್ಪಾ ಮೆಥಡ್ಸ್ ಅಂದಾಗ, ನಾರ್ಮಲ್ ಆಗಿ ಮೆಡಿಟೇಷನ್ ಮತ್ತೆ ವಿಜುವಲೈಸೇಷನ್, ಅದೇ ತರ ಇದು ವರ್ಕ್ ಆಗುತ್ತೆ. ಒಂದು ಕಾಮ್ ಆಗಿರ್ತಕ್ಕಂಥ ಪ್ರಶಾಂತವಾದ ಜಾಗವನ್ನ ನಾವು ಇಮ್ಯಾಜಿನ್ ಮಾಡ್ಬೇಕು. ಒಂದು ಕಲ್ಪನಾ ಲೋಕಕ್ಕೆ ನಾವು ಹೋಗ್ಬೇಕು. ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಎಥೀರಿಯಲ್ ವರ್ಲ್ಡ್ ಅದು. ಆ ಲೋಕದಲ್ಲಿ ಎಲ್ಲೆಲ್ಲಿ ನೋಡಿದರೂ ಅನಂತವಾದ ಪಾಸಿಬಿಲಿಟಿ, ಇನ್ಫೈನೈಟ್ ಪಾಸಿಬಿಲಿಟಿಗಳಲ್ಲಿ ನಮ್ಮನ್ನು ನಾವು ನೋಡ್ತಾ ಇರ್ಬೇಕು. ನಮ್ಮ ಕನಸಾದ ಒಂದು ವರ್ಷನು, ನಾನು ಬಿಲಿಯನರ್ ಆಗಿರ್ತಕ್ಕಂಥ ಒಂದು ವರ್ಷನು, ನಾನು ಸಕ್ಸಸ್ ಆಗಿರ್ತಕ್ಕಂಥ ಒಂದು ವರ್ಷನ್, ಹೀಗೆ ಸುಮಾರಾಗಿರ್ತಕ್ಕಂಥ ವರ್ಷಗಳನ್ನ ಅಂದ್ರೆ ಒಂದು ಸ್ಥಿತಿಗಳನ್ನ ನಾವು ನೋಡ್ತಾ ಇರ್ಬೇಕು. ಆ ಪ್ರತಿಬಿಂಬವನ್ನ, ಯಾವ ಕನಸು ಆಗಬೇಕು ಆ ಪ್ರತಿಬಿಂಬವನ್ನ ಗಮನವಿಟ್ಟು ನೋಡ್ತಾನೆ ಇರ್ಬೇಕು. ಅಂದ್ರೆ ಆ ಶಕ್ತಿಯ ಸ್ಥಿತಿಗೆ ನಾವು ರೀಚ್ ಆಗ್ಬೇಕು ಅಂತ. ಆ ಒಂದು ಲೋಕದಿಂದ, ಆ ವಿಜುವಲೈಸೇಷನ್ ಇಂದ ನೀವು ವಾಪಸ್ ಬಂದಾಗ ಆ ಒಂದು ಮೆಮೊರಿ ಅಂತ ಇರುತ್ತೆ, ಆ ಒಂದು ನೆನಪಿರುತ್ತಲ್ಲ, ನಾನು ಹೀಗೆ ಆಗಿದ್ದೆ ಆ ಒಂದು ಲೋಕದಲ್ಲಿ, ಆ ಕ್ವಾಂಟಮ್ ಜಗತ್ತಿನಲ್ಲಿ, ಆ ಒಂದು ಇನ್ಫಿನೈಟ್ ಪಾಸಿಬಿಲಿಟಿಯಲ್ಲಿ ನಾನು ಕೂಡ ಅದು ಒಂದು ಆಗಿದ್ದೆ ಅಂತ ಆ ಮೆಮೊರಿ ಅದು ನಿಮ್ಮ ಇಂಟ್ಯೂಷನ್ಗೆ ಗೈಡ್ ಮಾಡುತ್ತೆ. ಆ ಗೈಡೆನ್ಸ್ ಅಲ್ಲಿ ನೀವು ನಿಮ್ಮನ್ನ ಬೆಳಕಲ್ಲಿ ನೋಡ್ಕೊಳ್ಳಂಗೆ ಮಾಡುತ್ತೆ. ಯಾಕೆ ಅಂತ ಮಾಡುತ್ತೆ ಅಂತಂದ್ರೆ, ಆ ಒಂದು ಲೋಕ ಅಂತ ಏನಿದೆ, ಆ ಒಂದು ಲೋಕದ ಆ ಒಂದು ಲೋಕದ ನೆನಪುಗಳು ಅಂತ ಏನಿದಾವೆ, ಅದು ಒಂದು ಸಂಭಾವ್ಯ ಅಥವಾ ಮನಸ್ಸಿನಲ್ಲಿ ಒಂದು ಪೊಟೆನ್ಷಿಯಲ್ ಅಥವಾ ಒಂದು ಸಾಮರ್ಥ್ಯವನ್ನ ನಿರ್ಮಾಣ ಮಾಡುತ್ತವೆ. ಆ ಸಾಮರ್ಥ್ಯದಿಂದ ಲೈಫಲ್ಲಿ ನಾವು ದಿನ ದಿನನಿತ್ಯದ ಒಂದು ನಮ್ಮ ಜೀವನದಲ್ಲಿ ಪ್ರತಿ ಪ್ರತಿ ಒಂದು ಕ್ಷಣದಲ್ಲಿ ಕೂಡ ಕೆಲವೊಂದು ಅಪಾರ್ಚುನಿಟಿಗಳನ್ನ, ಅವಕಾಶಗಳನ್ನ ಹುಡುಕಂಗೆ ಮಾಡುತ್ತೆ. ಮತ್ತು ಈ ಅವಕಾಶಗಳನ್ನ ನಾವು ಸದುಪಯೋಗ ಪಡಿಸಿಕೊಂಡಲ್ಲಿ ಈ ಒಂದು ಸ್ಥಿತಿಯಿಂದ, ನಾವು ಈಗ ಪ್ರೆಸೆಂಟ್ ಇರುವ ಸ್ಥಿತಿಯಿಂದ, ಈ ಒಂದು ಶಕ್ತಿಯ ಸ್ಥಿತಿಯಿಂದ, ಅಂದ್ರೆ ಈ ಒಂದು ವ್ಯಕ್ತಿತ್ವದ ಸ್ಥಿತಿಯಿಂದ ಇನ್ನೊಂದು ಶಕ್ತಿಯ ಸ್ಟೇಟಿಗೆ, ಇನ್ನೊಂದು ವ್ಯಕ್ತಿತ್ವದ ಸ್ಟೇಟಿಗೆ, ಇನ್ನೊಂದು ನಮಗೆ ಕನಸಿನ ಕನಸಾಗಬೇಕಾಗಿರ್ತಕ್ಕಂಥ ಒಂದು ಶಕ್ತಿಯ ಸ್ಥಿತಿಗೆ ನಾವು ಜಂಪ್ ಮಾಡ್ತೀವಿ. ಇದಕ್ಕೆ ನಾವು Quantum Jumping ಅಂತ ಕರಿತೀವಿ. ಮತ್ತು ಈ ಒಂದು ಅತ್ಯದ್ಭುತ ವಿದ್ಯಮಾನ ಫಿಸಿಕಲ್ ಅಲ್ಲಿ ಅಲ್ಲ, ನಮ್ಮ ಮೆಂಟಲ್ ಆಲ್ಕೆಮಿ ತರ ರೈಸ್ ಆಗ್ತಕ್ಕಂಥ ಒಂದು ಅತ್ಯದ್ಭುತ ವಿದ್ಯಮಾನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲರಿಗೂ. ಸೊ ಇವಾಗ ಈ Quantum Jumping ಅಂದ್ರೆ ಏನು ಮತ್ತೆ ಯಾವ ತರ ಇದು ಪ್ರೊಸೆಸ್ ನಡೆಯುತ್ತೆ ಅಂತ ಹೇಳಿ ನಾವು ಗಮನಿಸಿದ್ವಿ. ಈಗ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಬಂದಿರೋದು ಏನಂತಂದ್ರೆ, ಹೌದು ಈ ಥರ ಟೆಕ್ನಿಕ್ ಮಾಡಿದ್ದೀನಿ, ವಿಜುವಲ್ ಮಾಡಿದ್ದೀನಿ, ಆ ಒಂದು ಪ್ರತಿಬಿಂಬ ನೋಡಿದ್ದೀನಿ, ಅದರ ಮೆಮೊರಿ ಇರುತ್ತೆ ಅಂತ ನೀ ಏನೇನೋ ಹೇಳಿದ್ಯಾ. ಆದ್ರೆ ಇದು ಹಿಂಗ ಆಗಿದೆ ಅಂತ ಹೇಳಿ ಇದೆಲ್ಲ ಮನಸ್ಸಲ್ಲಿ ನಡೆಯೋದಲ್ಲ, ಹಿಂಗಾಗಿದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಕ್ವಶನ್ನು ಎಲ್ಲರಲ್ಲಿ ಬಂದೇ ಬರುತ್ತೆ. ಸೊ ಈ ಈ ಒಂದು ಕ್ವಶನ್ ಬಂದಾಗ, ಈ ನಮ್ಮ ಮನಸ್ಸಿನಲ್ಲಿ ಈ ಥರ Quantum Jumping ಆಗಿದೆ ಅಂತ ಹೇಳಿ ಒಂದು ಬಂದಾಗ ಮೂರು ವಿಧವಾದ ಡಿಫ್ರೆಂಟ್ ಟೈಪ್ ಆಫ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಅನುಭವಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಮತ್ತು ಇವು ಮೂರು ನಮಗೆ ಕಂಡು ಬಂದಲ್ಲಿ ಇದು ಮನಸ್ಸಿನಲ್ಲಿ ಆಗಿದೆ ಅಂತ ಹೇಳಿ ನಾವು ಗಮನಿಸ್ತಾ ಹೋಗ್ಬೋದು. ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಇಂಟ್ಯೂಷನ್ ಬೇಸ್ಡ್ ಆಕ್ಷನ್ಗಳನ್ನ ತಗೊಳ್ತಾ ಹೋಗ್ತೀವಿ. ಅಂದ್ರೆ ನಿಮ್ಮ ಒಳತನ ಅಂತ ಏನಿರುತ್ತೆ, ಕೆಲವೊಂದ್ಸಲ ಎಲ್ಲರಲ್ಲಿ ಲೈಫಲ್ಲಿ ಒಬ್ಬರಿಂದ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡಬೇಕು ಅಂತ ಇನ್ನೊಬ್ರು ಇರ್ತಾರೆ. ಅಂದ್ರೆ ಅವ್ರು ಹೇಳಿದಷ್ಟೇ ಮಾಡ್ತೀವಿ, ಅಥವಾ ಅವ್ರು ನಂಗೆ ಗೈಡೆನ್ಸ್ ಕೊಟ್ಟರಷ್ಟೇ ಮಾಡ್ತೀವಿ, ಯಾರೊಬ್ರು ನನಗೆ ಸಹಾಯ ಮಾಡಿದಷ್ಟೇ ಮಾಡ್ತೀವಿ ಅಂತ ಆ ಒಂದು ಮೆಂಟಾಲಿಟಿ ಜನ.
ಇನ್ನೂ ಟೈ ಇನ್ನೊಂದು ಕೆಲವೊಂದು ವಿಷಯಗಳಲ್ಲಿ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಐಡಿಯಾ ಬರುತ್ತೆ, ಅದು ಅದು ಲಾಜಿಕ್ ಅನ್ಸಲ್ಲ, ಹೊರಗಡೆಯಿಂದ ಲಾಜಿಕ್ ಅನ್ಸಲ್ಲ, ಇಲ್ಲ ಹಿಂಗೆ ಮಾಡಿದ್ರೆ ಆಗಲ್ಲ ಅಂತ ಅನ್ಸಲ್ಲ. ಆದ್ರೆ ನೀನು ಅದನ್ನೇ ಯೋಚನೆ ಮಾಡ್ತಾ ಹೋದಾಗ ಆಗತ್ತೆ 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 ಅಂತ ಎಲ್ಲೋ ಮನಸ್ಸ ಮನಸ್ಸಿನ ಮೂಲೆಯಲ್ಲಿ ಒಂದು ಒಂದು ಮಾತು ಹೇಳ್ತಾ ಇದೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಆ ಒಂದು ಇಂಟ್ಯೂಷನ್ ಬೇಸ್ಡ್ ಒಂದು ಬಿಲೀಫ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇಷ್ಟೇ ಅಲ್ಲ, ಬರೀ ಇಂಟ್ಯೂಷನ್ ಬೇಸ್ಡ್ ಬಿಲೀಫ್ಗಳು ಜಾಸ್ತಿ ಆಗೋದಲ್ಲ, ಇಂಟ್ಯೂಷನ್ ನೀವು ಯಾವಾಗಾದ್ರೂ ಫಾಲೋ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಎಲ್ಲರೂ ಹೊರಗಡೆಯಿಂದ ನಿನಗೆ ಆ ಎಕ್ಸಾಮ್ ನೀನು ಪಾಸ್ ಆಗಲ್ಲ ಪಾಸ್ ಆಗಲ್ಲ ಅಂತ ಯಾರು ಹೇಳ್ತಿರ್ಬೋದು, ಅಥವಾ ನೀನು ಆ ಕೆಲಸ ಮಾಡೋಕ್ಕಾಗಲ್ಲ ಆಗಲ್ಲ ಅಂತ ಹೇಳ್ತಿರ್ಬೋದು, ಅಥವಾ ನೀನು ಆ ಒಂದು ಆ ಒಂದು ಮಟ್ಟವನ್ನು ರೀಚ್ ಆಗಲ್ಲ ಆಗಲ್ಲ ಅಂತ ಹೇಳ್ತಿರ್ಬೋದು. ನಿನ್ನ ಮನಸ್ಸಲ್ಲಿ ಒಂದು ಏನೋ ಬರ್ತಾ ಇರುತ್ತೆ, ಈ ಥರ Quantum Jumping ಆದಾಗ ಇಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಒಳತನ ಅಂತ. ಅದು ಪ್ರತಿ ಸಲ ನಿನಗೆ ಹಂಗೆ ಅನಿಸಿದಾಗ ನೀನು ಬೇರೆಯವರ ಮಾತನ್ನ ಕೇಳಿಸ್ಕೊಳ್ಳದೆ ನಿನ್ನನ್ನು ನೀನು ಫಾಲೋ ಮಾಡ್ತಾ ಹೋದಾಗ ಆವಾಗ ಸಕ್ಸಸ್ ಸಿಗ್ತಾ ಹೋಗ್ತಾ ಇರೋದು. ಇಂಥ ಘಟನೆಗಳು ಆದಾಗ ಕ್ವಾಂಟಮ್ ಜಂಪ್ ಆಗಿದೆ ಅಂತ ಹೇಳಿ ನಾವು ಪರಿಗಣನೆ ಮಾಡಬಹುದು. ಎರಡನೆಯದು, ಇದು ಒಂದನೇದಾಗಿ. ಎರಡನೆಯದು ಏನಂತಂದ್ರೆ ಕನಸುಗಳಲ್ಲಿ ಸೂಚನೆಗಳು ಬರ್ತಾ ಹೋಗೋದು. ಇದಕ್ಕೆ ಪ್ರೀ ಕಾಗ್ನಿಟಿವ್ ಡ್ರೀಮ್ಸ್ ಅಂತ ಕೂಡ ಕರೀತಾರೆ. ಇದಕ್ಕೆ ಕಂಪ್ಲೀಟ್ ಆಗಿ ಸೈಂಟಿಫಿಕ್ ಎವಿಡೆನ್ಸ್ಗಳನ್ನ ಪ್ರೊವೈಡ್ ಇವಾಗ ಮಾಡೋಕೆ ಆಗದೇ ಇದ್ರೂ ಕೂಡ ಇದು ಕೆಲವೊಂದು ಕೆಲವೊಬ್ಬರ ಲೈಫಲ್ಲಿ ಒಂಥರ ಏನೋ ಗೈಡೆನ್ಸ್ ಥರ ಆ್ಯಕ್ಟ್ ಮಾಡುತ್ತೆ ಅಂತ ಕೂಡ ನಾವು ಹೇಳ್ಬೋದು. Quantum Jumping ಅನ್ನೋದು ಅಂತಂದ್ರೆ ನಾ ಏನಂದೆ, ವ್ಯಕ್ತಿತ್ವ ಬದಲಾವಣೆ, ಅಂದ್ರೆ ಪರ್ಸನಾಲಿಟಿನೇ ಕಂಪ್ಲೀಟ್ ಒಂದು ಶಕ್ತಿಯ ಸ್ಥಿತಿಯಿಂದ ಇನ್ನೊಂದು ಶಕ್ತಿಯ ಸ್ಥಿತಿಗೆ ಬದಲಾವಣೆ ಆಗ್ಬಿಡೋದು ಅಂತ ಏನು ಹೇಳಿ ನಾನು. ಈ ಥರ ಬದಲಾವಣೆ ಆದಾಗ ಏನಾದರೂ ಮನಸ್ಸಿನಲ್ಲಿ ಎಫೆಕ್ಟ್ ಆಗುತ್ತಲ್ಲ, ಈಗ ಬದಲಾವಣೆ ಎಲ್ಲ ಎಲ್ಲಿ ಆಗುತ್ತೆ ಅಂದ್ರೆ ನಾನು ಸಬ್ಕಾನ್ಷಿಯಸ್ ಅಲ್ಲಿ ಆಗುತ್ತೆ ಮನಸ್ಸಿನಲ್ಲಿ. ಅಂದ್ರೆ ಏನೇ ಬದಲಾವಣೆ ಆದರೂ ಅದು ಕನಸಿನ ರೂಪಗಳಲ್ಲಿ ಬರುತ್ತೆ. ಇದರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿದ್ದೀನಿ. ಹೇಗೆ ನಮ್ಮ ಮನಸ್ಸಿನಲ್ಲಿ Quantum Jumping ಆದಾಗ ದಿನನಿತ್ಯದ ಲೈಫಲ್ಲಿ ಬರ್ತಕ್ಕಂಥ ಪ್ರಾಬ್ಲಮ್ಗಳಿರ್ಬೋದು, ಅಥವಾ ವರ್ಕ್ ಪ್ಲೇಸಲ್ಲಿ ಬರ್ತಕ್ಕಂಥ ಪ್ರಾಬ್ಲಮ್ಗಳಿರ್ಬೋದು, ಏನೋ ಏನೇ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳಿಗೆ ಸೊಲ್ಯೂಷನ್ ಕಾನ್ಷಿಯಸ್ಲಿ ಅಂದರೆ ಎಚ್ಚರ ಇದ್ದಾಗ ಸಿಗದೇ ಇದ್ರೂ ಕೂಡ ಕನಸಿನಲ್ಲಿ ಅಥವಾ ವಿಷನ್ಗಳಲ್ಲಿ ಬಂದು ಅದು ಸಿಗ್ತಾ ಹೋಗುತ್ತೆ. ನಾನು ಇದೇ ಥರ ಒಂದು ವಿಡಿಯೋ ಮಾಡಿದಾಗ ಅದು ಅದನ್ನು ನೀವು ನೋಡ್ಬೋದು ರೆಫರಲ್ಲಿ. ಒಂದು ಪ್ರಾಬ್ಲಮ್ ಬಗ್ಗೆ ವರ್ಕ್ ವರ್ಕಲ್ಲಿ ನಾನು ಪ್ರಾಬ್ಲಮ್ ಬಗ್ಗೆ ನಾನು ಡಿಸ್ಕಸ್ ಲೈಕ್ ಲೈಕ್ ಭಾಳ ತಲೆ ಕೆಡಿಸ್ಕೊಂಡಿದ್ದೆ. ಆ ಪ್ರಾಬ್ಲಮಿಗೆ ನನಗೆ ಕನಸಲ್ಲಿ ಒಂದು ವಿಚಿತ್ರವಾದ ಒಂದು ಏನು ವಿಷನ್ಗಳ ಥರ, ಅಥವಾ ನಾವು ಹೊರಗಡೆ ಹೋದಾಗ ಗುಡ್ಡಗಳ ಮೇಲಿನ ಫಾಗಲ್ಲಿ ನೋಡಿ ವಿಷನ್ಗಳ ಥರ ಹಾಗೆ ಏನೋ ಹೊಳೆದಂಗಾಗಿ ಅದು ಕೆಲಸಕ್ಕೆ ಸಂಬಂಧ ಇರ್ತಾ ಇತ್ತು. ಸೊ ನೀವು ನೋಡಿ, ಯಾವುದೋ ಒಂದು ವಿಷಯ ಅದೊಂದು ಪರ್ಟಿಕ್ಯುಲರ್ ಅಂತ ಅನ್ಕೊಂಡಿರ್ತೀವಿ ನಾವು, ಆದರೆ ಈ ಥರ ಕ್ವಾಂಟಮ್ ಜಂಪಿಂಗ್ಗಳು ಆದಾಗ ಹೇಗೆ ಮನಸ್ಸಿನಲ್ಲಿ ನಡೀತಕ್ಕಂಥ ಪ್ರತಿಯೊಂದು ತಲ್ಲಣಗಳು ಆ ನಿನ್ನ ಸಮಸ್ಯೆಗೆ ಸೊಲ್ಯೂಷನ್ ಕಂಡುಹಿಡಿಯೋ ಥರ ಕನೆಕ್ಟ್ ಆಗ್ತವೆ ಅನ್ನೋದು ಕನಸುಗಳು ಮತ್ತು ವಿಷನ್ಗಳ ಮೂಲಕ ಬರ್ತಾ ಹೋಗುತ್ತೆ. ಮತ್ತು ಇದು ಎರಡನೇ ಸ್ಟೆಪ್ ಅಂತ ನಾನು ಹೇಳ್ತಾ ಹೋಗ್ತೀನಿ. ಮತ್ತು ಮೂರನೇ ಸ್ಟೆಪ್ಪಲ್ಲಿ ಈ ಥರ ಆಗಿದೆ, ಕ್ವಾಂಟಮ್ ಜಂಪ್ ಆಗಿದೆ ಅಂತ ಮೂರನೇ ಸ್ಟೆಪ್ಪಲ್ಲಿ ಹೇಗೆ ಇದನ್ನು ಕಂಡುಹಿಡಿಯೋದು ಅಂತ ನಾವು ನೋಡಿದಾಗ, ಈ ಹೊರಗಡೆಯಿಂದ ಧ್ವನಿ ಅಥವಾ ನೆಗೆಟಿವಿಟಿ ಅಥವಾ ಬೇರೆಯವರು ಹೇಳ್ತಕ್ಕಂಥ ಮಾತಿಗೆ ಗಮನ ಕೊಡಬಾರ್ದು ಅಂತೇಳಿ ಮನಸ್ಸಿಗೆ ಅನಿಸಿದರೆ, ಇನ್ನೊಂದು ಕಡೆ ಶಾಂತಿ ಅನ್ನೋದು ಫೀಲ್ ಆಗ್ತಾ ಬರುತ್ತೆ. ಅಂದ್ರೆ ಎಟರ್ನಲ್ ಪೀಸ್ ಅನ್ನೋದು ಫೀಲ್ ಆಗ್ತಾ ಬರುತ್ತೆ. ಏನಿದೆ ಎಟರ್ನಲ್ ಪೀಸ್ ಫೀಲ್ ಆಗ್ತಾ ಬರೋದು ಅಂತ ಅಂದಾಗ, ಮುಂಚೆ ಇದ್ದ ತವಕಗಳು, ಮುಂಚೆ ಇದ್ದ ಆಸೆಗಳು ಇರ್ಬೋದು, ಮುಂಚೆ ಇದ್ದ ಆಸೆ ಅನ್ನೋಕ್ಕಿಂತ ಇಲ್ಲಿ ಅಬ್ಸೆಷನ್ ಅಂತಂದ್ರೆ ಕರೆಕ್ಟ್ ಆಗುತ್ತೆ. ಅಂದ್ರೆ ಒಂದೇನೋ ಸಿಕ್ಕಿಲ್ಲ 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 ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಡಸಂಟ್ ಮೀನ್ ಅದು ಅದು ಬೇಡ ಅಂತಲ್ಲ, ಆಸೆ ಹೋಗ್ಬಿಡ್ತು ಅಂತಲ್ಲ. ನಿನ್ನ ಹತ್ರ ಒಂದು ಇದ್ದಾಗ ನೀ ಅದನ್ನ ಬಯಸಲ್ಲ. ಫಾರ್ ಎಕ್ಸಾಂಪಲ್, ನೀನು ಉಸಿರಾಡ್ತಾ ಇರ್ತೀಯ, ಉಸಿರಾಟ ಅದು ಅದೊಂದು ಇನ್ವಾಲಂಟ್ರಿ ಪ್ರೊಸೆಸ್ ಅಂತ ನಾವು ಕರಿತೀವಿ. ಆ ಥರ ಉಸಿರಾಡ್ತಾ ಆಡ್ತಾ ಇರ್ಬೇಕಾದ್ರೆ ನನಗೆ ಗಾಳಿ ಇದೆ, ನಾವು ಉಸಿರಾಡ್ತಿದ್ದೀನಿ ಉಸಿರಾಡ್ತಿದ್ದೀನಿ ಉಸಿರಾಡ್ತಿರೋದಕ್ಕೆ ಜೀವ ಇದ್ದೀನಿ, ಹಿಂಗೆಲ್ಲ ಅನ್ಕೊಳ್ತೀವಿ ನಾವು. ಅನ್ಕೊಳ್ಳಲ್ಲ. ಯಾಕೆ? ಇವೆಲ್ಲ ಇನ್ವಾಲಂಟ್ರಿ ಆಗ್ತಕ್ಕಂಥದ್ದು, ಇನ್ವಾಲಂಟ್ರಿ ಆಗ್ತಕ್ಕಂಥದ್ದು. ನಂಗೆ ಜೀವ ಇದೆ ಜೀವ ಇದೆ ಜೀವ ಇದೆ ಅಂತ ಯಾರಾದ್ರೂ ಅನ್ಕೊಳ್ತಾರ? ಅನ್ಕೊಳ್ಳೋದು ಬೇಕಿಲ್ಲ. ನೀನ್ ನೀನ್ ನಿನ್ನ ಜೀವ ಇರೋದಕ್ಕೆ ನೀ ಈ ಥರ ಇರೋದು. ಅಂದ್ರೆ ನಿನ್ನ ಹತ್ರ ನಾ ಏನ್ ಹೇಳ್ತೀನಿ, ನಿನ್ನ ಹತ್ರ ಒಂದು ಆಲ್ರೆಡಿ ಇದ್ರೆ, ಇಲ್ಲಿ ಫಿಸಿಕಲ್ ಪ್ರಪಂಚ ಅಲ್ಲ, ನಿನ್ನ ಹತ್ರ ಆಲ್ರೆಡಿ ಒಂದು ಇದೆ ಅನ್ನುವ ಫೀಲಿಂಗ್ ಇದ್ರೆ, ಆ ಒಂದು ಪರಿಪೂರ್ಣತೆ ಇದೆ, ಆ ಒಂದು ಕಂಪ್ಲೀಟ್ನೆಸ್ ಇದ್ರೆ, ಆ ಒಂದು ಹೋಲ್ನೆಸ್ ಇದ್ರೆ ನೀನೇನೋ ಬಯಸಕ್ ಹೋಗಲ್ಲ. ಏನನ್ನೋ ಬಯಸಕ್ ಹೋಗಲ್ಲ ಅಂತಂದ್ರೆ ಮನಸ್ಸಿನಲ್ಲಿ ವೇವ್ಸ್ಗಳು ಕಡಿಮೆ ಆಗುತ್ತೆ. ಯಾರೋ ಹೊರಗಿಂದ ಏನೋ ಅಂದ್ಬಿಡ್ತಾರೆ ನಿನಗೆ, ಅವಾಗ ನಿನಗೆ ಅದು ಸ್ಯಾಡ್ನೆಸ್ ಅನ್ನೋ ವೇವ್ ಮೇಲೆ ಹೋಗುತ್ತೆ. ಆ ಥರ ಆಗಲ್ಲ. ಅಂದ್ರೆ ಕಾಮ್ನೆಸ್, ಅದು ಪೀಸ್ಫುಲ್ ನೇಚರ್ ಫೀಲ್ ಆಗ್ತಾ ಬರುತ್ತೆ. ಈ ತರ ಯಾವಾಗ ಆಗುತ್ತೆ ಅಂತಂದ್ರೆ ನಿನ್ನ ಮ್ಯಾನಿಫೆಸ್ಟೇಷನ್ ಹತ್ರ ಬಂದಾಗ ಮತ್ತು ನಿನ್ನ ಮನಸ್ಸಿನಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಆಸೆಗಳು ನಾನು ಮುಟ್ಟುತ್ತೀನಿ ಅಂತ ಆ ಒಂದು ಫೀಲಿಂಗ್ ಇದ್ರೆ ಮಾತ್ರ, ಅಥವಾ ಮುಟ್ಟಿದೆ ಅಂತ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಮಾತ್ರ ಈ ತರ ಪೀಸ್ ಬರುತ್ತೆ. ಈ ತರ ಪೀಸ್ ಬ ಅವಾಗ ನೀವು ಏನೊಂದು ಕೇಳ್ಬೋದು, ಪೀಸ್ ಬರೋದೇನೋ ನಿಜ, ಓಕೆ, ಶಾಂತಿ ಎಲ್ಲ ಆಗುತ್ತೆ, ಆದ್ರೆ ಅದು ಸಿಗುತ್ತಾ, ಅದು ಆಗುತ್ತಾ ಅಂತ. ಇದು ಇದು ಮೇನ್ ಕ್ವಶನ್ ಆಕ್ಚುಲಿ. ನಾ ಏನ್ ಹೇಳದೆ, ಯಾವಾಗಾದ್ರೂ ಎನರ್ಜಿ ಎನರ್ಜಿಗಳು ಅಂತ ಆ ವಿಷಯ ಬಂದಾಗ, ಶಕ್ತಿಗಳು ಅಂತ ವಿಷಯ ಬಂದಾಗ ತುಂಬಾ ಪೊಟೆನ್ಷಿಯಲ್ ಅಂದ್ರೆ ಸಾಮರ್ಥ್ಯ ಇಲ್ಲಿ ಬೇಕಾಗುತ್ತೆ. ಸಾಮರ್ಥ್ಯ ಜಾಸ್ತಿ ಇದ್ದಲ್ಲಿ ವೋಲ್ಟೇಜ್ ಜಾಸ್ತಿ, ಅಂದ್ರೆ ಪೊಟೆನ್ಷಿಯಲ್ ಜಾಸ್ತಿ ಇದ್ದಲ್ಲಿ ವೋಲ್ಟೇಜ್ ಜಾಸ್ತಿ. ಮೇಲೆ ಹೋದಂಗೆಲ್ಲ ಬೇಗ ಬಾ ದೊಡ್ಡ ರಭಸದಿಂದ ನೀರು ಬೀಳುತ್ತೆ. ಹಂಗೆ ಶಾಂತಿ ಜಾಸ್ತಿ ಇದ್ದಂಗೆಲ್ಲ ಮ್ಯಾನಿಫೆಸ್ಟೇಷನ್ಗಳು ಬಹಳ ಈಸಿಯಾಗಿ ಅಥವಾ ಫಾಸ್ಟ್ ಆಗಿ ಆಗಕ್ಕೆ ಈ ಒಂದು ಈ ಕಾಮ್ನೆಸ್ ಅಥವಾ ಈ peace of mind without waves ಅಂತ ನಾನು ಏನ್ ಹೇಳಿದೆ, ಇದು ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಮೂರು ವಿಷಯಗಳು, ಫಸ್ಟ್ನೇದು ಇಂಟ್ಯೂಷನ್ ಬೇಸ್ಡ್ ಆಕ್ಷನ್ಗಳು ತಗೊಂತ ಹೋಗ್ತೀವಿ, ಎರಡನೇದು ಕನಸುಗಳು ಅಥವಾ ವಿಷನ್ಗಳಿಗೆ ಗಮನ ಕೊಡ್ತಾ ಹೋಗ್ತೀವಿ, ಮತ್ತು ಮೂರನೇದು ಹೊರಗಿನ ನಾಯ್ಸ್ ಅನ್ನ ಗಮನ ಕೊಡದೆ ಒಳಗಿನ ಆ ಒಂದು ವೇವನ್ನ, ಯಾವುದೇ ಒಂದು ಮೇಲೆ ಕೆಳಗೆ ಆಗ್ತಕ್ಕಂಥ ವೇವನ್ನ, ಪೀಸ್ ಆಫ್ ಮೈಂಡ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಈ ಮೂರು ಸ್ವಭಾವಗಳು, ಈ ಮೂರು ಬಿಹೇವಿಯರ್ಗಳು ನಮ್ಮ ಮನಸ್ಸಲ್ಲಿ ಒಂದು ತಿಂಗಳಕ್ಕಿಂತ ಕಂಟಿನ್ಯೂಸ್ ಆಗಿ ಅದ ಆ ಅಷ್ಟೊಂದು ಪೀರಿಯಡ್ ಅಲ್ಲಿ ಕಾಣ್ತಾ ಕಾಣ್ತಾ ಬಂದ್ರೆ ನಮ್ಮ ಮನಸ್ಸಲ್ಲಿ ಆ ಸಬ್ ಕಾನ್ಶಿಯಸ್ ಮನಸ್ಸಲ್ಲಿ Quantum Jumping ಆಗಿದೆ ಅಂತ ಹೇಳಿ ನಾವು ಗಮನಿಸ್ತಾ ಬರ್ಬೋದು. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು, ವಿಜ್ಞಾನದ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.